ಲಕ್ಷ್ಮಿ, ಲಕ್ಷ್ಮಿ ಮಗಳೇ. ಅಮ್ಮ, ಅಮ್ಮ ನೀನಾ? ಅಮ್ಮ, ಹೇಗಾದ್ರೂ ಮಾಡಿ ಈ ರೂಮ್ ಬಾಗ್ಲು ತೆಗಿ ಅಮ್ಮ. ಇಲ್ಲಿ ಇದ್ದು ಇದ್ದು ನನ್ಗೊಳೆ ಉಸಿರು ಕಟ್ಟಂಗೆ ಆಗ್ತಿದೆ, ಇರೋದಕ್ಕೆ ಆಗ್ತಿಲ್ಲಮ್ಮ ಇಲ್ಲಿ. ಇನ್ನು ಎರಡೇ ದಿನ ಅಮ್ಮ ಬಾಕಿ ಇರೋದು. ಅಪ್ಪ ನನ್ನನ್ನು ಆ ಭದ್ರನ್ ಕೊಟ್ಟು ಮದುವೆ ಮಾಡೇ ಬಿಡ್ತಾರೆ ಅನ್ಸುತ್ತೆ. ಅಮ್ಮ, ನಾನೇನಾದ್ರು ಅವನನ್ನ ಮದುವೆ ಮಾಡ್ಕೊಂಡ್ರೆ ನಾನಂತೂ ಬದುಕಿರಲ್ಲ ನೋಡು. ಲಕ್ಷ್ಮಿ, ನಾನು ಮತ್ತೆ ಹರ್ಷಿತಾ ಮತ್ತೆ ಭಾಗ್ಯ ಆಂಟಿ ಮೂರು ಜನ ಸೇರ್ಕೊಂಡು ಒಂದು ಪ್ಲಾನ್ ಮಾಡಿದೀವಿ. ಗಮನ ಇಟ್ಟು ಕೇಳಿಸ್ಕೊ. ಹೌದಾ? ಏನಮ್ಮ, ಏನ್ ಪ್ಲಾನ್ ಅದು? ಮಗಳೇ, ನಿನ್ ಫೋನ್ ಯಾವಾಗ ಸಿಗುತ್ತೋ ಗೊತ್ತಿಲ್ಲ. ಫೋನು ನಿಮ್ಮ ಅಜ್ಜಿ ಎಲ್ಲೋ ಇಟ್ಟುಬಿಟ್ಟಿದ್ದಾಳೆ ಅನ್ಸುತ್ತೆ. ಅದಕ್ಕೆ ಹರ್ಷಿತವ್ರ ಮನೆ ಹತ್ರ ಹೋಗಿದ್ದೆ. ಹರ್ಷಿತಾ ಅದೇ ನಿನಗೆ ಸಹಾಯ ಮಾಡಿದಾರಲ್ಲ ಓದೋದಕ್ಕೆ ರವಿ, ಅವ್ರ ನಂಬರ್ ಇಟ್ಕೊಂಡಿದ್ದಾಳಂತೆ. ರವಿ ಅವ್ರಿಗೆ ಫೋನ್ ಮಾಡಿ ತಿಳಿಸ್ತೀನಿ ಈ ವಿಷಯನ ಅಂತ ಹೇಳಿದ್ಲು. ಹೌದಮ್ಮ, ಹೇಳ್ತಾಳಂತ? ಯಾವಾಗ ಹೇಳ್ತಾಳಂತೆ? ಇವತ್ತೇ ಹೇಳ್ತೀನಂತ ಕಾಯಿನ್ ಬೂತ್ ಹತ್ರ ಹೋದ್ಲು ಮಗಳೇ. ಅದಾದ್ಮೇಲೆ ಏನಾಯ್ತು ಗೊತ್ತಿಲ್ಲ, ಮತ್ತೆ ಸಿಕ್ತಾಗ ಹೇಳ್ತಾಳೆ ಏನು ಹೇಳಿದ್ರು ಅಂತ. ಅಲ್ಲಮ್ಮ, ಅವ್ರಿಗೆ ಹೇಳಿದ್ರೆ ಅವ್ರು ಏನು ಮಾಡ್ತಾರೆ? ನೋಡೋಣ ಇರು ಲಕ್ಷ್ಮಿ, ಹರ್ಷಿತಾ ಎಲ್ಲ ಮಾತಾಡ್ತೀನಿ ಅಂತ ಹೇಳಿದಾಳೆ. ನಿನಗೆ ಇಷ್ಟೊಂದು ಸಹಾಯ ಮಾಡಿದ್ದಾರೆ, ಏನೂ ಮಾಡಲ್ಲ ಅಂತ ಹೆಂಗೆ ಅನ್ಕೋತ್ಯಾ? ನೋಡೋಣ, ಏನಾದರೂ ಮಾಡ್ಬೋದು, ಏನಾದ್ರು ಉಪಾಯ ಮಾಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಅಲ್ಲಮ್ಮ, ಅವರು ನಮ್ಗೆ ಇವಾಗಲೇ ಇಷ್ಟು ಸಹಾಯ ಮಾಡ್ತಿರೋದೇ ದೊಡ್ಡ ವಿಷಯ, ಅದರಲ್ಲೂ ಮತ್ತೆ ಇದ ನಮ್ಮ ಫ್ಯಾಮಿಲಿ ಸಮಸ್ಯೆನೆಲ್ಲ ಅವ್ರ ಹತ್ರ ಹೇಳ್ಕೊಳ್ಳೋದು ಸರಿನಾ? ಲಕ್ಷ್ಮಿ, ಏನು ಮಾಡೋದೇಳು, ನಮ್ಮ ಪರಿಸ್ಥಿತಿ ಹಂಗಿದೆ ಅಲ್ವಾ? ನೀನು ಯೋಚನೆ ಮಾಡಬೇಡ, ನನಗಂತೂ ನಂಬಿಕೆ ಇದೆ ನೀನು ಇದರಿಂದ ಪಾರಾಗ್ತೀಯಾ ಅಂತ. ನೀನು ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ನಿನ್ನ ಮದುವೆ ಆ ಭದ್ರನ್ ಜೊತೆ ಆಗೋದಿಲ್ಲ. ನಾವು ಏನಾದ್ರು ಉಪಾಯ ಮಾಡೋಣ. ಧೈರ್ಯವಾಗಿರು ಮಗಳೇ, ಧೈರ್ಯವಾಗಿರು. ಹ್ಞೂ ಆಯ್ತಮ್ಮ, ಆಯಿತು. ಹ್ಞೂ, ಅವಲೇ ಕೊಟ್ಟಿದ್ದು ಊಟ ಮಾಡಿದ್ಯೋ ಇಲ್ವೋ? ಹ್ಞೂ, ಇವಾಗ ಮಾಡ್ತೀನಮ್ಮ. ಲಕ್ಷ್ಮಿ, ಮೊದಲು ಮಾಡಮ್ಮ ಊಟನ, ಏನು ಹೆದರ್ಕೋಬೇಡ, ದೇವ್ರಿದ್ದಾನೆ, ಒಳ್ಳೆಯವ್ರಿಗೆ ಯಾವತ್ತಿದ್ರು ಕೈ ಬಿಡೋದಿಲ್ಲ ದೇವರು. ಹ್ಞೂ, ಅದರಲ್ಲೂ ನನ್ನ ಮಗಳು ನೀನು ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಜವಾಬ್ದಾರಿ ತಗೊಂಡಿದ್ಯಾ, ಇಷ್ಟೊಂದೆಲ್ಲ ಕನ್ಸುಗಳನ್ನ ಇಟ್ಕೊಂಡಿದ್ಯಾ. ಹ್ಞೂ, ನಿನ್ನನ್ನು ಬಿಡ್ತಾನ ದೇವರು? ನನಗೆ ಅನ್ನಿಸ್ತಾ ಇದೆ ನಿಜವಾಗ್ಲೂ ಇದರಲ್ಲೊಂದು ಪವಾಡ ಆಗೇ ಆಗುತ್ತೆ ಅಂತ. ಸರಿನಮ್ಮ. ಅಮ್ಮ, ಹೇಗಾದ್ರೂ ಮಾಡಿ ರಾಕೇಶ್ ಅವ್ರಿಗೆ ಈ ವಿಷಯ ತಿಳಿಸ್ಬೇಕಮ್ಮ. ಅವ್ರಿಗೆ ಹೇಳಿದ್ರೇನೆ ನಂಗೆ ಸಮಾಧಾನ. ಹ್ಞೂ ಆಯ್ತಿರು ಮಗಳೇ, ಹರ್ಷಿತಾ ಅದೇನು ಹೇಳಿದಾಳೆ ನೋಡೋಣ. ರಾಕೇಶ್ ಅವ್ರಿಗೆ ವಿಷಯ ತಿಳಿಸಿ ಅಂತಾನೆ ಹೇಳ್ತೀನಿ ಅಂತ ಹೇಳಿದ್ಲು ನನ್ನ ಹತ್ರ. ನೋಡೋಣ, ರವಿ ಅವರು ಸಹಾಯ ಮಾಡೇ ಮಾಡ್ತಾರೆ. ಅಲ್ಲಮ್ಮ, ರಾಕೇಶ್ ಅವ್ರ ನಂಬರ್ ರವಿ ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ? ನೋಡೋಣ ಇರೇ, ಅದು ಇದು ಏನೇನೋ ಹೇಳ್ಬೇಡ ನನಗೆ, ನನಗಿನ್ನ ಗಾಬರಿ ಆಗ್ಬಿಡುತ್ತೆ. ರಾಕೇಶ್ಗೆ ಹೇಳ್ತಾರೋ ಇಲ್ಲ ರವಿ ಅವರೇ ಏನಾದರೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೋ ಇಲ್ಲ ಬೇರೆ ಯಾರ ಕಡೆಯಿಂದನೋ ಏನಾದ್ರು ಸಹಾಯ ತಗೊಂಡು ಮಾಡ್ಬೋದು. ನೋಡೋಣ ಇರು. ಕಾನೂನು ಪ್ರಕಾರ ಬಲವಂತವಾಗಿ ಮದುವೆ ಮಾಡೋ ಹಾಗಿಲ್ಲ. ನಮಗಂತೂ ನಿಮ್ಮ ಅಪ್ಪನ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ ಮರ್ಯಾದೆ ಹೋಗುತ್ತಲ್ಲ ಅಂತ ಯೋಚನೆ ಆಗುತ್ತೆ. ಆದರೆ ಬೇರೆಯವ್ರು ಯಾರು ಕೊಡ್ಬೋದಲ್ವಾ? ಹ್ಞೂ ಹ್ಮ್ ಹೌದಮ್ಮ. ಮತ್ತೆ ಯಾಕೆ ಯೋಚನೆ ಮಾಡ್ತೀಯಾ? ಏನೋ ಒಂದು ಆಗುತ್ತೆ, ಸುಮ್ಮನಿರು. ನೀನು ಆರಾಮಾಗಿ ಊಟ ಮಾಡಿ ಮಲ್ಕೋ ನೆಮ್ಮದಿಯಾಗಿ. ಹ್ಮ್ ಚಿಂತೆ ಮಾಡಬೇಡ. ಏನು ಅಮ್ಮ ಮಗಳು ಒಂದು ದೊಡ್ಡ ಮೀಟಿಂಗೇ ಇಟ್ಕೊಂಡಾಗಿರೋ ಆಗಿದೆ. ಇನ್ನು ಎರಡೇ ದಿನ, ಕೇವಲ ಎರಡು ದಿನ. ಹ್ಮ್ ನಮ್ಮ ಭದ್ರನ್ ಜೊತೆಗೆ ನಿನ್ ಮಗಳು ಲಕ್ಷ್ಮಿ ಮುಗದೇ ಹೋಗುತ್ತೆ. ಹ್ಮ್ ಏ ಇದೊಳ್ಳೆ ಚೆನ್ನಾಗಿ ಹೇಳಿದ್ರಿ ಅತ್ತೆ, ಗೊತ್ತಿರೋದೇ ಅಲ್ವಾ ಅದು? ಗೊತ್ತು ಗೊತ್ತು, ಅದನ್ನೇ ಲಕ್ಷ್ಮಿಗೆ ಹೇಳ್ತಾ ಇದ್ದೆ. ನೋಡಮ್ಮ, ಆಗಿದ್ದೆಲ್ಲ ಆಗೋಯ್ತು, ಇನ್ನ ಭದ್ರನ್ ಜೊತೆನೆ ನಿನ್ ಮದ್ವೆ, ಇದನ್ನ ಯಾರು ತಪ್ಸಕ್ಕಾಗಲ್ಲ ಕಣೆ. ಹಣೆ ಬರನ್ ತಪ್ಸಕ್ಕಾಗತ್ತಾ? ಅವನ್ನೇ ಮದ್ವೆ ಮಾಡ್ಕೊಂಡು ಅವನ್ನೇ ಒಳ್ಳೆ ದಾರಿಗೆ ತಗೋ ಅಂತ ಹೇಳ್ತಾ ಇದ್ದೆ ಅತ್ತೆ. ಹಾ ಪರವಾಗಿಲ್ವೇ, ಅದಕ್ಕೇನಂದ್ಲು ನಿನ್ ಮಗಳು? ಇನ್ನೇನಂತಳತ್ತೆ, ನಾನು ಹೇಳಿದ್ಮೇಲೆ ಮುಗಿದೋಯ್ತು. ನಾನು ಹಾಕಿರೋ ಗೆರೆ ಯಾವತ್ತಾದ್ರೂ ದಾಟ್ತಾಳ ಅವಳು? ಆಯ್ತಮ್ಮ, ನೀನ್ ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳಿದ್ಲು. ಹಾ ಇದೇನಿದು? ಅದಕ್ಕೆ ನೀವು ನಿಜ ಹೇಳ್ತಿದ್ದೀರಾ? ಲಕ್ಷ್ಮಿ ನಿಜವಾಗ್ಲೂ ಮದ್ವೆಗೆ ಒಪ್ಕೊಂಡ್ಲಾ? ಹೂನೇ ಶಕುಂತ್ಲಾ, ಮದ್ವೆಗೆ ಒಪ್ಕೊಂಡಿದ್ದಾಳೆ. ಅತ್ತೆ ಅತ್ತೆ, ಇನ್ನ ತಡ ಮಾಡೋದ್ ಬೇಡ, ಬರೀ ಎರಡೇ ದಿನ ಬಾಕಿ ಇರೋದು. ಆದಷ್ಟು ಬೇಗ ಮದ್ವೆ ಕೆಲಸಗಳನ್ನ ಮುಗಿಸ್ಕೋಬೇಕು ನಾವು. ಏನೇನ್ ತಿಂಡಿಗಳೆಲ್ಲ ಮಾಡ್ಕೋಬೇಕು ನಾವು? ರವೆ ಉಂಡೆ, ಕಜ್ಜಿಕಾಯಿ, ಕಜ್ಜಾಯ, ಇನ್ನ ಬಂದವ್ರಿಗೆಲ್ಲ ಊಟ ಹಾಕ್ಸ್ಬೇಕಲ್ಲ, ಒಬ್ಬಟ್ಟು ಊಟ. ಹ್ಮ್ ಒಬ್ಬಟ್ಟು, ಪಾಯಸ, ಆಮೇಲೆ ಸಂಡಿಗೆ, ಇನ್ನು ಏನೇನೇನೇನೋ ಲೀಸ್ಟ್ ಮಾಡ್ಕೋಬೇಕಂತ ಇದ್ದೀನಿ. ಅದಕ್ಕೆಲ್ಲ ಒಂದ್ ಸ್ವಲ್ಪ ಸಹಾಯ ಮಾಡ್ಬಿಡಿ ಅತ್ತೆ. ಶಕುಂತ್ಲಾ ನೀನು ಅಷ್ಟೇನೆ, ಹಾ ಒಂದ್ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡ್ಲೇಬೇಡ. ನಾನಂತೂ ನನ್ನ ಮಗಳು ಮದ್ವೆಗೆ ಒಂದು ಹೊಸ ಸೀರೆ, ರೇಷ್ಮೆ ಸೀರೆ ತಗೊಂಡ್ಬಿಡ್ತೀನಪ್ಪ. ಅವ್ರು ಬಂದ ತಕ್ಷಣ ಅವ್ರಿಗೆ ಹೇಳ್ತೀನಿ, ಮಗಳು ಮದ್ವೆ ರೀ, ಸ್ವಲ್ಪ ಜಾಸ್ತಿ ಬೆಲೆ ಬಾಳೋ ಅಂಥದ್ದೇನೆ, ಚೆನ್ನಾಗಿರೋ ಸೀರೆ ಕೊಡಿಸ್ಬಿಡಿ ಅಂತ ಹೇಳ್ಬಿಡ್ತೀನಿ. ಹಾ ತಂಗಿ ಮಗಂಗೆ ಕೊಡ್ತಿರೋದು ನಾವು, ಹಂಗೂ ನಾವು ರೆಡಿ ಆಗಿಲ್ಲ ಅಂದ್ರೆ ಹೆಂಗೆ? ಹಾ ಏನ್ ಶಕುಂತ್ಲಾ, ನಾನು ನೀನು ಬೀಗ್ರಾಗ್ತಿದ್ದೀವಿ ಬೀಗ್ರು. ನೀನು ಒಂದು ಒಳ್ಳೆ ಸೀರೆ ತಗೊಂಬಿಡು ನಿನ್ ಗಂಡಂಗೆ ಹೇಳ್ಬಿಟ್ಟು. ಹ್ಮ್ ನಾನು ನಿಮ್ಮ ಅಣ್ಣಂಗೆ ಹೇಳ್ಬಿಟ್ಟು ಒಂದು ಒಳ್ಳೆ ಹೊಸಾದ ರೇಷ್ಮೆ ಸೀರೆ, ಹತ್ತು ಸಾವಿರ ರೂಪಾಯಿ ರೇಷ್ಮೆ ಸೀರೆ ತಗೊಂಡ್ಬಿಡ್ತೀನಿ. ಆಮೇಲೆ ಹಾ ಸೊಸೆಗೆ ಏನಾದ್ರು ಒಡವೆ ಮಾಡಿಸ್ಬೇಕಲ್ಲ, ಏನೇನ್ ಮಾಡಿಸ್ಬೇಕು ಅನ್ಕೊಂಡಿದ್ಯೋ ಎಲ್ಲ ತಗೊಬಂದ್ಬಿಡು. ಮದ್ವೆ ದಿನ ನೀನ್ ಸೊಸೆ ಅಂದ್ರೆ ನನ್ನ ಮಗಳು ಮೈ ಮೇಲೆ ಎಷ್ಟು ಒಡವೆಗಳು ಪಳಪಳ ಅಂತಿರ್ಬೇಕು ಗೊತ್ತಾ? ಹ್ಮ್ ಜೀವನದಲ್ಲಿ ಒಂದೇ ಸತಿ ಮಗಳು ಮದ್ವೆ ಮಾಡಕ್ಕಾಗೋದು, ನೋಡಕ್ಕಾಗೋದು. ಹ್ಮ್ ನಾನಂತೂ ನನ್ನ ಮಗಳನ್ನ ಒಂದು ಒಳ್ಳೆ ಹುಡುಗನ್ ಕೊಟ್ಟು ಮದುವೆ ಮಾಡಬೇಕು, ಚೆನ್ನಾಗಿ ನೋಡ್ಕೋಬೇಕು, ಮೈ ತುಂಬ ಬಂಗಾರ ಹಾಕಿ ಮದುವೆ ಮಾಡಿ ಕಳಿಸ್ಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಈ ಬಡತನ ಅದಕ್ಕೆಲ್ಲ ನನಗೆ ಬಿಡು ಮಾಡ್ಕೊಡ್ಲಿಲ್ಲ ನೋಡು. ನಿಮ್ಮ ಅಣ್ಣನೂ ಏನು ಸರಿಯಾಗಿ ದುಡಿಲಿಲ್ಲ, ಸಂಪಾದನೆ ಮಾಡಲಿಲ್ಲ, ಬರೀ ಕುಡ್ತಾ ಕುಡ್ತಾ ಇದೇ ಆಗೋಯ್ತು. ಇವಾಗಲಾದ್ರೂ ಮಗಳಿಗೆ ಮದುವೆ ಮಾಡ್ತಿದ್ದಾರೆ, ಚೆನ್ನಾಗಿರೋ ಒಡವೆ ಮಾಡಿಸ್ಕೊಡ್ಲಿ ಬಿಡಿ ಅತ್ತೆ. ನೀವು ಬಂದ ತಕ್ಷಣ ಅವ್ರಿಗೊಂದು ಮಾತು ಹೇಳಲೇಬೇಕು. ಏನ್ ಶಕುಂತ್ಲಾ, ನೀನು ಅಷ್ಟೇ ನಿಮ್ಮ ಅಣ್ಣಂಗೆ ಹೇಳಲೇಬೇಕು. ಒಂದು ದೊಡ್ಡ ನೆಕ್ಲೆಸ್ಸು, ಒಂದು ಚಿಕ್ಕ ನೆಕ್ಲೆಸ್ಸು, ವಾಲೆ ಜುಮ್ಕಿ, ಉಂಗುರ ಇಷ್ಟು ಮಾಡಿಸ್ಬೇಕು. ಆಮೇಲೆ ನೀನೇನೇನು ಕೊಡ್ತೀಯ ನೋಡು, ಬಳೆ ಕೊಡು. ನಿನ್ನ ಹತ್ರ ಇದೆಯಲ್ಲ ಬಳೆಗಳು, ಇನ್ ಯಾರಿಗೆ ಸೇರ್ಬೇಕು? ಸೊಸೆಗೆ ಅಲ್ವಾ ಸೇರ್ಬೇಕು?
ಆ, ಆಮೇಲೆ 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 ಏನು ಮಡಗಿದ್ಯಾ? ಹಾಂ, ಅದು ಯಾವುದೋ ಒಂದು ಚೈನ್ ಮಡಗಿದ್ಯಲ್ಲ ಚಿನ್ನದ್ದು, ಹಾಂ ಅದು ಅದನ್ನು ಅಷ್ಟೇ, ಅದನ್ನು ಹಾಕೋ ಅವಳಿಗೆ. ಅದಾದಮೇಲೆ ಒಂದು ಟೀಕಾ ಟೀಕಾ ಇದೆಯಲ್ಲ, ಟೀಕಾ ಟೀಕಾ ಮರಿಬೇಡ. ಹ್ಞೂ, ಮದುವೆಗೆ ಹಾಕೊಂಡ್ರೆ ತುಂಬ ಸುಂದರವಾಗಿ ಕಾಣಿಸ್ತಾಳೆ ನನ್ನ ಮಗಳು. ಇನ್ನು ನಮಗೆಲ್ಲ ವಯಸ್ಸಾಯ್ತು, ನಮ್ಗೆ ಯಾಕೆಲ್ಲ ಒಡವೆಗಳು, ಯಾವುದೋ ಒಂದು ಉಮಾ ಗೋಲ್ಡ್ ಹಾಕೊಂಡ್ರಾಯ್ತು. ಮದುವೆ ಆಗಿ ಬಾಳ್ಬೇಕಾಗಿರೋ ಹುಡುಗಿ ಅವರು ಚಿನ್ನ ಇಂಥದ್ದೆಲ್ಲ ಹಾಕೊಂಡು ಪಳ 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 ಅಂತ ಹೊಳಿತಾ ಇರಬೇಕು. ಲಕ್ಷ್ಮಿ ಲಕ್ಷ್ಮಿ ಓಡಾಡ್ದಂಗೆ ಓಡಾಡ್ಕೊಂಡಿರ್ಬೇಕು, ಸರಿನಾ? ಇಷ್ಟೆಲ್ಲ ತಯಾರಿ ಮಾಡ್ಕೊಂಬಿಡೋಣ. ಆ, ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ. ನಡಿ ನಡಿ ನಡಿ, ಅಡುಗೆ ಮನೆ ನಡಿ ನೀನು. ಈ ಕರ್ಜಿಕಾಯಿ, ನಿಪ್ಪಟ್ಟು, ಆಮೇಲೆ ಕಜ್ಜಾಯ ಇದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ಅತ್ತೆ ನೀವು ಅಷ್ಟೇನೆ, ಕೂರೋ ಮಾತೇ ಇಲ್ಲ. ಇನ್ನು ಲಕ್ಷ್ಮಿ ಅಂತೂ ಲಾಕು, ಅವರಂತೂ ಬಾಗ್ಲು ತೆಗಿಯೋದಿಲ್ಲ. ಅವಳು ಕೆಲ್ಸಕ್ಕೆ ಕರ್ಕೊಳ್ಳೋಣ ಅಂದರೆ ಅವಳು ಅಲ್ಲೇ ಇರಲಿ. ಇನ್ನು ಮದುವೆ ಆಗೋ ಹುಡುಗಿ ಕೈಲಿ ಏನಾದ್ರು ಕೆಲಸ ಮಾಡ್ಸೋಕ್ಕಾಗತ್ತಾ? ತೆಗ್ದಿದ್ರು ನಾನೇನು ಮಾಡಿಸ್ತಿರ್ಲಿಲ್ಲ. ಅವಳು ಆರಾಮಾಗಿ ಎರಡು ದಿನ ರೆಸ್ಟ್ ತಗೊಳ್ಳಿ. ಮದುವೆ ಮಾಡ್ಕೊಂಡ ತಕ್ಷಣ ಶಕುಂತ್ಲ ಮನೆಗೆ ಹೊರಟು ಬಿಡ್ತಾಳೆ ನನ್ನ ಮಗಳು. ಅದಕ್ಕೆ ಅವಳು ಆರಾಮಾಗಿರ್ಲಿ, ನಾವು ಮಾಡ್ಕೊಳ್ಳೋಣ. ನಡಿ ಶಕುಂತ್ಲ, ನಡೀರಿ ಅತ್ತೆ. ಇದೇನಮ್ಮ, ಏನಿದು ನಮ್ಮ ಪ್ಲಾನ್ ಎಲ್ಲ ಉಲ್ಟಾ ಆಗ್ತಿದ್ಯಾ? ಅಲ್ಲ, ಲಕ್ಷ್ಮಿ ಮದ್ವೆಗೆ ಒಪ್ಕೊಂಡಿರ್ಲಿಲ್ವಲ್ಲ, ಅದ್ ಹೆಂಗ್ ಒಪ್ಕೊಂಡ್ಬಿಟ್ಲು? ಅದಕ್ಕೆ ಹೇಳ್ತೀರಾ ನಿಜನಾ? ಅದೇ ನನ್ಗೂ ಗೊತ್ತಾಗ್ತಿಲ್ಲ ಕಣೆ ಶಕುಂತ್ಲ. ಇಷ್ಟು ಖುಷಿ ಖುಷಿಯಾಗಿ ಇವಳು ಹಾ ಏನೋ ಗೊತ್ತಾಗ್ತಿಲ್ವಲ್ಲ ನನಗೆ, ಏನೋ ಮಸ್ಲತ್ತು ಮಾಡ್ತಾವಳೆ. ಅಮ್ಮ ಅದೇನಾಗ್ಲಿ, ಹಬ್ಬ ಸದ್ಯ ಲಕ್ಷ್ಮಿ ಮನ್ಸು ಬದಲಾಯಿಸ್ಕೊಂಡು ನಮ್ಮ ಭದ್ರನ್ ಮದುವೆ ಮಾಡ್ಕೊಳಕ್ ಒಪ್ಕೊಂಡ್ಲಲ್ಲ, ಅದೇ ಸಾಕು ನನಗೆ. ನಾನು ಹೋಗಿ ಅತ್ತಿಗೆಗೆ ಸಹಾಯ ಮಾಡ್ತೀನಿ, ನೀನು ಬಂದ್ಬಿಡು. ಒಂದ್ ತಿಂಗಳು ಬೇಕಾಗಿರೋ ತಿಂಡಿ ಎಲ್ಲ ಇಲ್ಲಿಂದನೇ ಮಾಡ್ಕೊಂಡು ಹೋಗ್ಬಿಡ್ತೀನಿ ಒಂದೇ ಸರಿ. ಅಲ್ಲೋರೆ ನೀನ್ ಅಳಿಯ ಏನು ತಂದಾಕಲ್ಲ ನೆಟ್ಟಿಗೆ, ಇಲ್ಲಿಂದನೇ ಮಾಡ್ಕೊಂಡು ಹೋಗ್ತೀನಿ. ಬರಮ್ಮ, ನೀನು ಟೈಮ್ ವೇಸ್ಟ್ ಮಾಡ್ಬೇಡ ಬಾ. ಅಯ್ಯ, ಇದಕ್ಕೇನಾಗೈತೆ? ಅವಳೇನ್ ನಾಟಕ ಮಾಡ್ತಾವಳೋ ಏನೋ, ಇದು ಹಂಗೆ ಕುಣ್ದಾಡ್ತೈತಲ್ಲ ಇದು ನನ್ನ ಮಗಳಿದು. ಹ್ಮ್ ತಲೆಯಲ್ಲಿ ಅದೇನ್ ಬುದ್ಧಿ ಆಯ್ತೋ ಲದ್ದಿ ತುಂಬೈತೋ ಗೊತ್ತಿಲ್ಲ. ಏ ಬಾರಮ್ಮ, ಅದೇನ್ ಮಾಡ್ತಿದ್ಯಾ ನಿಂತ್ಕೊಂಡು, ಬೇಗ ಬಾ. ಅದೇನ್ ನೋಡೇ ಬಿಡಣ. ನಮ್ಮಮ್ಮ ಒಳ್ಳೆ ಟಾಂಗೆ ಕೊಟ್ರು ಇವರಿಬ್ರಿಗೆ, ತಲೆಗೆ ಹುಳ ಬಿಟ್ಬಿಟ್ಟಿದಾರ. ನಿಜವಾಗ್ಲೂ ರವಿ ಅವ್ರು ನನಗೆ ಸಪೋರ್ಟ್ ಮಾಡೇ ಮಾಡ್ತಾರಾ? ರಾಕೇಶ್ ಅವ್ರ ಹತ್ರ ನಾನು ಹೋಗಿ ಹೋಗ್ತೀನಾ? ಅಪ್ಪ ದೇವ್ರೆ, ಆದಷ್ಟು ಬೇಗ ಈ ಕೆಲಸ ಆಗಲಿ, ಎರಡೇ ದಿನ ಬಾಕಿ ಇರೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತು ಎರಡು ವಿಡಿಯೋ ಹಾಕಿದ್ದೀನಿ, ಹಿಂದಿನ ವಿಡಿಯೋ ಯಾರೆಲ್ಲ ನೋಡ್ಕೊಂಡು ಬನ್ನಿ. ಬೆಳಗ್ಗೆ ಕೂಡ ಒಂದು ವಿಡಿಯೋ ಹಾಕಿದ್ದೆ, ಇವಾಗ ಇನ್ನೊಂದು ವಿಡಿಯೋ ಹಾಕಿದ್ದೀನಿ. ರವಿಯವರು ಬಂದು ಮದುವೆ ನಿಲ್ಲಿಸ್ತಾರಾ ಇಲ್ಲ ನಾನೇ ರಾಕೇಶ್ ಅಂತ ಹೇಳ್ತಾರಾ ನೋಡೋಣ, ಮುಂದೆ ನೋಡ್ತಾ ಹೋಗೋಣ. ಪ್ಲೀಸ್ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾಳೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.